ಹಿರಿಯರೇ, ಯುವಕ ಮಿತ್ರರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳೇ ಮತ್ತು ನಮ್ಮ ಮುಖಂಡರಾದಂಥ ರಾಮಚಂದ್ರಣ್ಣವರೇ ಮತ್ತು ಕೃಷಿ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಶಿವರಾಜ್ ಅವರೇ ಮತ್ತು ಸಂಗಡಿಗರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ, ಯಾಕೆಂದರೆ ಒಂದು ಮೂರು ಸಾವಾಗಿದ್ದು ನಮ್ಮ ಶಿವಪ್ರಕಾಶ್ ಹುಳ್ಳನಹಳ್ಳಿ ಅವ್ರ ತಾಯಿ ಎಲ್ಲ, ಹಂಗಾಗಿ ಅಲ್ಲಿ ಹೋಗೇ ಬರ್ಬೇಕಂತಕ್ಕಂಥದ್ದು ಇದ್ದಿದ್ದರಿಂದ ತಡವಾಯ್ತು. ಇಲ್ದಿದ್ರೆ ಒಂಬತ್ತು ಗಂಟೆಗೆ ಇಲ್ಲಿ ಬರ್ತಾ ಇದ್ವಿ. ದಯಮಾಡಿ ಕ್ಷಮೆಯನ್ನು ಯಾಚಿಸೋದ್ರ ಜೊತೆಯಲ್ಲಿ ಇವತ್ತು ಒಂದು ಈ ಊರು ಆಯ್ಕೆ ಮಾಡ್ಕೋಬೇಕಾದ್ರೆ ಮೊದಲಿಂದನೂ ಕೂಡ ಯಜಮಾನರ ಕಾಲದಿಂದನೂ ಕೂಡ ಒಂದು ಪ್ರೀತಿಯಿಂದ ಇರ್ತಕ್ಕಂಥದ್ದು. ಹಾಗಾಗಿ ನಾವಿವತ್ತು ರಾಮಚಂದ್ರಣ್ಣ ನಾವು ಕೂತ್ಕೊಂಡಾಗ ಎಲ್ಲಿ ಮೂರು ಮೂರು ವಿಲೇಜ್ಗಳ ಆಯ್ಕೆ ಮಾಡ್ಕೋಬೇಕಿತ್ತು, ಆ ಸಂದರ್ಭದಲ್ಲಿ ಕಾಮಲಾಪುರಕ್ಕೆ ಕೊಡಬೇಕು, ಇದೊಂದು ಗಡಿ ಭಾಗ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಭಾಗವನ್ನು ಆಯ್ಕೆ ಮಾಡ್ಕೊಂಡು ಸುಮಾರು ಇನ್ನೂರೈವತ್ತು ಜನ ರೈತರಿಗೆ ರಾಗಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಏನು ಸಮರ್ಪಣೆ ಮಾಡ್ತಾ ಇದ್ವಿ. ಖಂಡಿತ ಇವತ್ತು ರೈತರಿಗೆ ಸ ಎಲ್ಲ ರೀತಿಯ ಕೃಷಿ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೂಡ ಇವತ್ತು ಮುಂಚೆ ಕೂಡ ಕೂತ್ಕೊಳ್ಳಿ, ಎಲ್ಲ ಸವಲತ್ತುಗಳನ್ನು ಕೂಡ ವಿತರಣೆ ಮಾಡಲಿಕ್ಕೆ ಇವತ್ತು ಕೃಷಿ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ಇರ್ತಕ್ಕಂಥ ಸವಲತ್ತು ನೀವು ಹಿಂದೆ ನೋಡಿದ್ರಿ ಯಾವ ಥರ ನಮಗೆ ಮುನ್ನೂರು ನಾನ್ನೂರು ಏನು ಸ್ಪ್ರಿಂಕ್ಲರ್ ಸೆಟ್ಗಳೆಲ್ಲ ತಾಲೂಕಿಗೆ, ಇಡೀ ತಾಲೂಕಿಗೆ ಬರ್ತಾ ಇದ್ವಿ. ಇವತ್ತು ಆರು ಸಾವಿರ ಚಿಲ್ಲರೆ ಸ್ಪ್ರಿಂಕ್ಲರ್ ಸೆಟ್ನ ನಾವು ನೀಡಿದ್ದೇವೆ ಈ ಹೋದ ವರ್ಷ, ಕಳೆದ ವರ್ಷ. ಈ ವರ್ಷ ಎಷ್ಟೇ ಜನ ಎಷ್ಟೇ ಜನ ರೈತರು ಒಂದು ಎಕರೆ ಇರಲಿ, ಮೊದಲೇ ಎರಡು ಎಕರೆ ಮೇಲ್ಪಟ್ಟಿದ್ದವ್ರಿಗಿತ್ತು, ಈಗ ಒಂದು ಎಕರೆ ಇರಲಿ ಅವ್ರ ಪಾಣಿ ಇದ್ರೆ ಅಂಥವ್ರಿಗೆ, ಬೋರ್ವೆಲ್ ಇದ್ದಂಥವ್ರಿಗೆ ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದ್ದೇವೆ. ಅದು ಸರ್ಕಾರ ಯಾವುದೇ ಇರಲಿ ವಿಶ್ವಾಸದಲ್ಲಿ ಕೆಲಸ ಮಾಡೋದಕ್ಕೆ ತೊಂದರೆ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವಿವತ್ತು ಈ ಇಲಾಖೆಯಲ್ಲಿ ಇರ್ತಕ್ಕಂಥ ಸಚಿವರನ್ನ, ಅಲ್ಲಿಯ ಕಾರ್ಯದರ್ಶಿಗಳನ್ನ ಉಪಯೋಗಿಸ್ಕೊಂಡು ಇವತ್ತು ಎಲ್ಲ ರೀತಿಯ ಸವಲತ್ತನ್ನು ಕೂಡ ವಿಶೇಷವಾಗಿ ನೀಡ್ತಕ್ಕಂಥದ್ದು, ನಮ್ಮ ರೈತರಿಗೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಕೂಡ ಕೊಡೋಕ್ಕೆ ನಾವು ಮುಂದಾಗಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತು ಏನು ನಿಮಗೆ ಮಾಹಿತಿ, ಇವತ್ತು ನೀವು ಪೆನ್ ಏನು ಇನ್ಶೂರೆನ್ಸನ್ನು ಕಟ್ಟಿದ್ರೆ ಖಂಡಿತ ನಿಮಗೆ ಅದು ಬೆಳೆ ವಿಮೆ ಎಲ್ಲ ಕೂಡ ಬರ ಬರುತ್ತೆ. ಅದರಿಂದ ತಾವು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ನೀವು ಹಾಕಿರ್ತಕ್ಕಂಥ ಬಿತ್ತನೆಗಳಿಗೆ ಇನ್ಶೂರೆನ್ಸ್ ನಿಮ್ಮ ಅಲ್ಲಿ ಇರ್ತಕ್ಕಂಥ ಏನು ಸಂಪರ್ಕ ಕೇಂದ್ರಗಳಲ್ಲಿ ಖಂಡಿತ ನೀವು ಅದನ್ನು ನೀವು ನೋಂದಾಯಿಸ್ಕೊಂಡ್ರೆ ಖಂಡಿತ ನಿಮಗೆ ಅದ್ರ ಮುಖಾಂತರ ಏನು ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ, ರೈತಂಗೆ ಸಮಸ್ಯೆ ಪ್ರತಿ ವರ್ಷ ಮಳೆ ಬಂದಾರು ಜಾಸ್ತಿ ಬಂದಾರು ಸಮಸ್ಯೆ ಆಗುತ್ತೆ, ಇಲ್ಲ ಬರದೇ ಇದ್ರೂ ಕೂಡ ರೈತ ಅಲ್ಲಿ ಗೊಬ್ಬರ, ಬೀಜ, ಬಿತ್ತನೆ ಬೀಜ ಎಲ್ಲ ಹಾಕಿರ್ತಕ್ಕಂಥದ್ದು ಕೂಡ ಹಾಳಾಗ್ತದೆ. ಈ ಥರ ಆಗ್ತಕ್ಕಂಥ ಸನ್ನಿವೇಶಗಳು ಪ್ರತಿ ವರ್ಷನೂ ಕೂಡ ನಾವು ನೋಡ್ತಾ ಇದೀವಿ. ಅದರಿಂದ ನಿಮಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಬೆಳೆ ವಿಮೆ ಕಾರ್ಯಕ್ರಮನ ಕೂಡ ಇವತ್ತು ಎಲ್ಲ ಕಡೆ ಬಿತ್ತರಿಸೋಂಥ ಕೆಲಸ ಇವತ್ತು ಇಲಾಖೆ ಮಾಡ್ತಾ ಇದೆ.
ಅದನ್ನು ಕೂಡ ಉಪಯೋಗಿಸ್ಕೊಂಡು ಮತ್ತೆ ಯಾರು ವಿದ್ಯಾರ್ಥಿಗಳು ನಿಮಗೆ ತರಬೇತಿ ನೀಡಬೇಕು ಕೃಷಿ ಬಗ್ಗೆ, ಹಲವಾರು ಇವತ್ತು ಪಟ್ಟಣ ಬಿಟ್ಟು ಹಳ್ಳಿಗಳು ಸೇರಿಕೊಂಡು ಕೃಷಿ ಕಾರ್ಯಗಳಿಗೆ ತೊಡಕೊಂಡಿರ್ತಕ್ಕಂಥ ಯುವಕರು ಇವತ್ತೇನಾದರೂ ಕೂಡ ನಿಮಗೆ ತರಬೇತಿಗಳು ಬೇಕು ಅಂದರೆ ನಿಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ತೊಡಗಿಸ ಅಲ್ಲಿ ನೀವು ನೋಂದಾಯಿಸಿದ್ರೆ ಖಂಡಿತ ನಿಮಗೆ ಅಲ್ಲಿ ನಿಮಗೆ ತರಬೇತಿ ಕೊಡ್ತಕ್ಕಂಥ ಕೆಲಸ ಎಲ್ಲ ಕೂಡ ಮಾಡ್ತಾರೆ. ಇವತ್ತು ನೀವೆಲ್ಲ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು. ಜೊತೆಯಲ್ಲಿ ಇಲ್ಲಿಯ ಸಮಸ್ಯೆಗಳು ನಮಗೆ ಹತ್ತಿರವಾಗಿ ಎಲ್ಲದೂ ಕೂಡ ಗೊತ್ತು. ಇವತ್ತು ಒಂದು ಒಂದು ಕೋಟಿ ಚಿಲ್ಲರೆ ಅಂದಿನ ಕೆರೆಗೆ ಹೋಗುವ ರಸ್ತೆನ ಇವತ್ತು ಸೊ ಸರಾಗಿ ಹೋಗ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಇನ್ನೆರಡು ತಿಂಗಳಲ್ಲಿ ಅದು ಟಾಮ್ ಡಾಂಬರ್ ರಸ್ತೆ ಆಗುತ್ತೆ. ಇನ್ನು ಎರಡು ರಸ್ತೆಗಳು ನಮಗಿರ್ತಕ್ಕಂಥದ್ದು, ಬರ್ಣಾಪುರದಿಂದ ಬರ್ತಕ್ಕಂಥ ಒಂದು ರಸ್ತೆ ಮತ್ತು ಇಲ್ಲಿ ಕೈ ಕೈಮರದಿಂದ ಭೂತಪ್ಪಂಗುಡಿಗೆ ಬರ್ತಕ್ಕಂಥ ಒಂದು ರಸ್ತೆ. ಇವೆರಡು ರಸ್ತೆನ ಖಂಡಿತ ಇವಾಗ ತಗೋತೀವಿ, ಈ ವರ್ಷ ಒಂದು ತಗೋತೀವಿ.
ಅಣ್ಣ, ಇದು ಆಂಜನೇಯ, ಇದು ದೇವಸ್ಥಾನದೊಂದು ದೇವಸ್ಥಾನ
ಇನ್ನು ಅಲ್ಲಿ ಇದು ಎರಡು ನಿಮಗೆ ಇದನ್ನ ದೇವಸ್ಥಾನದ ಮಾಡ್ತೀವಿ. ಅದು ಮೇಲಿಂದ ಫಸ್ಟು ಸಿಮೆಂಟ್ ರೋಡ್ ಮಾಡ್ಕೊಳ್ಳೋಣ ಮೊದಲು, ಆಮೇಲೆ ಈ ರಸ್ತೆನ ಮಾಡೋಂಥ ಕೆಲಸ.
ಮಾಡ್ಬೇಕಣ್ಣ.
ಈಗ ಎಷ್ಟು ಮೀಟ್ರ್ ಇದೆ ನೋಡ್ಬಿಟ್ಟು ಅದು ಸಿಮೆಂಟ್ ಮಾಡೋಣ. ಯಾಕೆಂದರೆ ಜಾ ಜಾರಿ ತಗ್ಗಿರೋದ್ರಿಂದ ಅಲ್ಲಿ ಟಾರ್ ಹಾಕಿದ್ರೆ ನಿಲ್ಲಲ್ಲ ಕುಮಾರಣ್ಣ. ಹಂಗಾಗಿ ಫಸ್ಟ್ ಅದನ್ನು ಸಿಮೆಂಟ್ ರಸ್ತೆ ಮಾಡ್ತಕ್ಕಂಥದ್ದನ್ನ ಮೇಲಿಂದ ಬೆಟ್ಟದ ಮೇಲಿಂದ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಈ ರಸ್ತೆನೂ ಕೂಡ, ಇದು ಗ್ರಾಮೀಣ ರಸ್ತೆ ಆಗಿರೋದ್ರಿಂದ ಇದಕ್ಕೆ ಬೇರೆ ಅನುದಾನ ತಂದು ವಿಶೇಷ ಅನುದಾನ ತಂದೆ ಮಾಡಬೇಕಾಗ್ತದೆ. ಅದನ್ನು ಖಂಡಿತ ಕೂಡ ಮಾಡ್ತೇವೆ. ಇನ್ನೊಂದು ವಿಚಾರ ಏನಂದ್ರೆ, ನಿಮ್ಮಲ್ಲಿ ಇವತ್ತು ಹೇಮಾವತಿ ನೀರ್ದು ಹಠ ಹಿಡಿದ್ರು ರಾಮಚರಣರು ಎಲ್ಲ ಅವತ್ತು ಇಲ್ಲಿ ಇದ್ರವರೆಗೂ ಕೂಡ ಪೈಪ್ ಕಮಲಾಪುರದ ಕೆರೆಗೆ ಬಿಡಲೇಬೇಕು ಅಂತಕ್ಕಂಥದ್ದು ಬಿಟ್ಟಿದ್ದನ್ನ ಇವಾಗ ಮತ್ತೆ ಅದನ್ನ ಎಸ್ಟಿಮೇಟ್ ಮಾಡಿಸಿ ಅಲ್ಲಿಗೆ ಸೇರಿಸಿ ಕೆಲಸ ಮಾಡಬೇಕು ಅಂತ ಹಠ ಹಿಡಿದಿದ್ವು ನಾವು.
ನಮ್ ಕೆರೆ ಬಿಟ್ಟಿದ್ರು ಕಣ, ನಮ್ ಕೆರೆ ಬಿಟ್ಟಿದ್ರು ಒಂದ್ಸಲ ಮತ್ತೆ ಬಿಟ್ಟಿದ್ರು.
ಅಲ್ಲಿಗೆ ಪೈಪ್ ಲೈನ್ ಮಾಡೋವರೆಗೂ ಬೇರೆ ಕೆಲಸ ಮಾಡಬೇಡಿ ಅಂತಕ್ಕಂಥದ್ದು ಕೂಡ ಮಾಡಿ ಈ ಕಾಮಲಾಪುರ ಕೆರೆಗೂ ಕೂಡ ಹೇಮಾವತಿ ನೀರನ್ನ ಬಿಡೋಂಥದ್ದನ್ನ ಖಂಡಿತ ಕೂಡ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರೈತರಿಗೆ ನಾವು ಒಂದು ಈ ಒಂದು ಭಾಗ್ಯಗಳಕ್ಕಿಂತ ರೈತರಿಗೆ ನಾವು ಮೂರ ಸೌಕರ್ಯಗಳನ್ನ ಕೊಟ್ಟರೆ ಖಂಡಿತ ರೈತರೇ ನಮಗೆ ಸರ್ಕಾರ ನಡೆಸೋಕ್ಕೆ ಅನುವು ಮಾಡಿಕೊಡ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಸ್ಪಂದಿಸಬೇಕಾಗ್ತದೆ. ಇವತ್ತು ಯೋಜನೆಗಳು ಯಾವ ಥರ ಇರಬೇಕು ಅಂದರೆ ರೈತರಿಗೆ ಬೇಕಾದಂಥ ಅವರಿಗೆ ಮೂಲಭೂತ ಸೌಕರ್ಯಗಳು, ನೀರಿರ್ಬೋದು, ಕರೆಂಟ್ ಇರ್ಬೋದು, ಇದನ್ನು ಸಮರ್ಪಕವಾಗಿ ನಾವು ಕೊಟ್ಟರೆ ಖಂಡಿತ ರೈತರು ನಮ್ಮನ್ನೇನು ಕೇಳಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ರೈತರಿಗೆ ಸ್ಪಂದಿಸುವಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬೀಜವನ್ನ ಇವತ್ತು ನಾವು ಕೊಡ್ತಾ ಇದ್ದೇವೆ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಹೆಚ್ಚಿನದಾಗಿ ತೆಂಗು ಮತ್ತೆ ನಮ್ಮ ನಮಗೆ ದಿನನಿತ್ಯ ಉಪಯೋಗಕ್ಕೆ ರಾಗಿಯನ್ನ ಬಳಸ್ತಕ್ಕಂಥದ್ದು ನಮ್ಮಲ್ಲಿ ಎಲ್ಲರೂ ಕೂಡ ವಾಡಿಕೆ ಇರೋದ್ರಿಂದ ಖಂಡಿತ ಇವತ್ತು ಬೇರೆ ಬೇರೆ ಕಡೆಯಲ್ಲಿ ಪ ಪಟ್ಟಣದ ಜನ ಎಲ್ಲರೂ ಕೂಡ ಈಗ ರಾಗಿಗೆ ಮೊರೆ ಹೋಗ್ತಾ ಇದ್ದಾರೆ. ನಾವ್ಯಾಕೆ ಅನ್ನ ತಿಂದು ಶ ಸಕ್ಕರೆ ಕಾಯಿಲೆ ಇದೆಲ್ಲ ಬರೆಸ್ಕೋಬೇಕು? ಅದರಿಂದ ಏನು ಅದ್ರ ಜೊತೆನಲ್ಲಿ ಇರ್ತಕ್ಕಂಥ ಸಾವೆ, ನವಣೆ ಇಂಥವೆಲ್ಲ ಕೂಡ ಆರ್ಕ ಇದೆಲ್ಲದನ್ನು ಕೂಡ ಬೆಳ್ಕೊಂಡು ನಾವು ತಿಂದು ಆರೋಗ್ಯ ಮೊದಲು ಸುಧಾರಿಸ್ಕೋಬೇಕು. ಈಗಿನ ಕಾಲದಲ್ಲಿ ಇವಾಗಿದ್ರಂತೆ ಈಗ ಹೋದ್ರಂತೆ ಅಂತಕ್ಕಂಥದ್ದು ಸಾಕಷ್ಟು ಕೇಳ್ತಾ ಇದ್ದೀವಿ. ಅದು ಯಾವುದರಿಂದ ಅಂದರೆ ನಮ್ಮ ದಿನನಿತ್ಯದ ಬಳಕೆ ಎಲ್ಲದನ್ನು ಕೂಡ ನಾವು ಸಿಂಪಡಣೆ ಅದು ಇದು ಕೆಮಿಕಲ್ನ ಉಪಯೋಗಿಸಿ ಬೆಳೀತಾ ಇರೋದ್ರಿಂದ ಆಹಾರದಿಂದನೇ ನಮ್ಮ ಆರೋಗ್ಯಗಳನ್ನ ಕೆಡಿಸ್ಕೋತಾ ಇರ್ತಕ್ಕಂಥದ್ದು, ಈ ಕ್ಯಾನ್ಸರ್ ಕಾಯಿಲೆಗಳು ಹೆಚ್ಚಿನದಾಗಿ ಬರ್ತಾ ಇರ್ತಕ್ಕಂಥದ್ದು ನೋಡಿದಾಗ ಖಂಡಿತ ಎಲ್ಲೋ ಕೂಡ ಒಂದು ಆತಂಕ ಆಗ್ತದೆ. ನಾವು ತಿಂತಾ ಇರ್ತಕ್ಕಂಥ ಆಹಾರನೇ ವಿಷಾನ ಅಂತಕ್ಕಂಥ ಭಾವನೆ ಆಗ್ತದೆ. ಆದ್ರಿಂದ ದಯಮಾಡಿ ನಮ್ಮ ಆರೋಗ್ಯದ ಬಗ್ಗೆನೂ ಕೂಡ ಲೆಕ್ಕಿಸ್ಬೇಕು. ಅದನ್ನ ಎಲ್ಲರೂ ಕೂಡ ಕಾಳಜಿ ಇಟ್ಕೊಂಡು, ಈಗ ಚೆನ್ನಾಗಿ ಅನುಕೂಲವಾದಾಗ ಆರೋಗ್ಯ ಸರಿ ಇಲ್ಲ ಅಂದ್ರೆ ಏನು ಕೂಡ ಉಪಯೋಗ ಇಲ್ಲ. ಒಂದು ಹಂತಕ್ಕೆ ಬೆಳಿತೀವಿ, ಮಕ್ಕಳನ್ನ ಬೆಳೆಸ್ತೀವಿ, ಅವರೆಲ್ಲ ಕೂಡ ಒಂದು ದಾರಿ ತೋರಿಸಿ ಎಲ್ಲರೂ ಕೂಡ ಒಂದು ನೆಮ್ಮದಿಯಾದ ಬದುಕು ಕಾಣ್ಬೇಕಾದ್ರೆ ಆರೋಗ್ಯ ಕೆಡಿಸ್ಕೊಂಡು ಮತ್ತೆ ಅದನ್ನ ಆಸ್ಪತ್ರೆ ಮತ್ತೊಂದು ನೋಡ್ತಕ್ಕಂಥದ್ದು ಬೇಡ. ಅದರಿಂದ ನಾವು ಆರೋಗ್ಯವಂತವಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಯಾವ ರೀತಿ ನಿಮಗೆ ನೆರವಾಗಬೇಕು ಖಂಡಿತ ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಕೃಷಿ ಚಟುವಟಿಕೆಗಳಲ್ಲಿ ಏನೇ ಬೇಕಾದರೂ ಕೂಡ ಇವತ್ತು ಇದ್ರ ಜೊತೆಯಲ್ಲಿ ನಿಮಗೆ ಕಮರ್ಷಿಯಲ್ ಕ್ರಾಪ್ಸ್ ಕೂಡ ಇರ್ತವೆ. ಅದನ್ನು ತೋಟಗಾರಿಕೆ ಇಲಾಖೆಯವರ ಹತ್ರ ದಯಮಾಡಿ ನಿಮಗೆ ನೀರಿರ್ತಕ್ಕಂಥವ್ರು ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಯಾರಲ್ಲಿ ಇದೆ, ಬೋರ್ವೆಲ್ ವ್ಯವಸ್ಥೆ, ಖಂಡಿತ ಆ ಥರ ಬೆಳೆಗಳನ್ನ ಬೆಳಿಲಿಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ನಿಮಗೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಇವತ್ತು ನಾವೇನು ಜನಸ್ಪಂದನ ಕಾರ್ಯಕ್ರಮ ಪ್ರತಿ ವಾರ ಮೂವತ್ತೆರಡು ವಾರದಿಂದ ಮಾಡಿದ್ವು. ಈಗ ಸರ್ಕಾರ ಎಚ್ಚೆತ್ಕೊಂಡು ಡಿ ಸಿಗಳನ್ನ ಹಳ್ಳಿ ಕಡೆಗೆ ಓಡಿಸ್ತಾವ್ರೆ ಇವಾಗ ಅವ್ರು. ಅದರಿಂದ ನಿಮ್ಮ ಬ ಏನು ಇದ್ರದ್ದು ಬಗರು ಕುಮ್ದು ಹೇಳಿದ್ರು, ಬಗರು ಕುಮ್ದು ಈ ನಾಲ್ಕು ವರ್ಷ ಅವಧಿಯಲ್ಲಿ ಯಾರ್ದು ಕೂಡ ಅರ್ಜಿ ಇಲ್ದಂಗೆ ಎಲ್ಲವನ್ನು ಕೂಡ ಪ ಒಂದು ಅವ್ರಿಗೆಲ್ಲ ಖಾತೆ ಮಾಡಿಕೊಡ್ತಕ್ಕಂಥದ್ದು ಇರ್ಬೋದು, ಎರಡು ಮೀಟಿಂಗ್ ಆಗಿರೋರ್ದು ಮಂಜೂರು ಮಾಡ್ತಕ್ಕಂಥದ್ದು ಇರ್ಬೋದು, ಹಕ್ ಮಂಜೂರು ಚೀಟಿಯನ್ನು ಕೊಟ್ಟು ಅವ್ರ ಖಾತೆ ಮಾಡಿಸ್ಕೊಡುವಂಥ ಕೆಲಸ ಎಲ್ಲ ಕೂಡ ಒಂದೇ ಸಲ ಮಾಡೋದಕ್ಕೆ ಈಗೆಲ್ಲ ಕೂಡ ನಾವು ಒಂದು ಪ್ಲ್ಯಾನನ್ನು ಮಾಡಿದ್ದೀವಿ. ಬಗರ್ಕುಂ ಸಮಿತಿನೂ ಕೂಡ ಆಗಿದೆ. ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಕೂಡ ಈಗಾಗಲೇ ಯಾವ್ಯಾವ ಸರ್ವೆ ನಂಬರ್ ಇದೆ ಎಲ್ಲದನ್ನು ಕೂಡ ಗುರುತಿಸಿದ್ದೀವಿ. ಖಂಡಿತ ಅವೆಲ್ಲವನ್ನು ಕೂಡ ಮಂಜೂರು ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮೆಲ್ಲರ ದರ್ಶನ ಮಾಡಿ ಹಲವಾರು ವಿಚಾರಗಳನ್ನ ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಈ ಭಾಗದ ಮುಖಂಡರಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.